ಬಂಗಾರ ಮಾಡಿ ಕಾಯೋ ಶರಣ ಬಸವೇಶ್ವರ, ಪರಿಪರಿ ಬೇಡುವೆ ಪರಮೇಶ್ವರ, ಸದ್ಬುದ್ಧಿ ನೀಡೋ ಸರ್ವೇಶ್ವರ. ಅವಗಳಾಳಿಸಿ ಶಿವಗುಣ ತಿಳಿಸಿ ಕಾಯೋ ಶರಣ ಬಸವೇಶ್ವರ, ಪರಿಪರಿ ಬೇಡುವೆ ಪರಮೇಶ್ವರ, ಪರಮೇಶ್ವರ, ಪರಮೇಶ್ವರ. ಶ್ರೀ ಶರಣ ಬಸವೇಶ್ವರ ಮಹಾರಾಜ ಕಿ ಜಯ. ಜಗಜ್ಯೋತಿ ಬಸವೇಶ್ವರ ಮಹಾರಾಜ ಕಿ ಜಯ.
ಪರಿಪರಿ ಬೇಡುವೆ ಪರಮೇಶ್ವರ. ಯಾರು ಭಕ್ತಿಯಿಂದ ಶರಣ ಬಸವೇಶ್ವರರಿಗೆ ಪರಿಪರಿಯಿಂದ ಪ್ರಾರ್ಥಿಸ್ತಾರೆ ಅವರೆಲ್ಲರ ದುಃಖ ದುಮ್ಮಾನಗಳನ್ನು ಅಂದು ಶರಣ ಬಸವೇಶ್ವರ ಜೀವಿತ ಅವಧಿ ಒಳಗಷ್ಟೇ ಲೀಲೆಗಳ ಮಾಡ್ಯಾರಂತಲ್ಲ, ಇವತ್ತಿಗೂ ಸಹಿತ ಶರಣರ ನಾಮವನ್ನು ಪರಿಪರಿಯಿಂದ ಯಾರು ಪ್ರಾರ್ಥಿಸ್ತಾರ ಅವರೆಲ್ಲರ ಕಷ್ಟವನ್ನು ಇವತ್ತಿಗೂ ದೂರ ಮಾಡುವಂಥ ಮಹಾದಾಸೋಹ ಮೂರುತಿ ಅದು ಕಲಬುರಗಿಯ ಶರಣ ಬಸವೇಶ್ವರ ಅನ್ನುವಂಥದ್ದನ್ನು ನಾವು ಯಾವತ್ತೂ ಮರಿಬಾರ್ದು. ಸ್ವಾಮಿ, ಯಾರ ಕಡೆಯಿಂದಲೂ ದೆವ್ವ ಬಿಡಿಸಕ್ಕಾಗದೇ ಇರುವಾಗ ಅಲ್ಲೇನು ಪೂಜಾ ಮಾಡಲಿಲ್ಲ, ತಾಯ್ತಾ ಕಟ್ಟಲಿಲ್ಲ, ನಿಂಬೆಹಣ್ಣು ಕೊಡಲಿಲ್ಲ, ಮಂತ್ರ ಉಚ್ಚಾರಣೆ ಮಾಡಲಿಲ್ಲ, ಎಂಥ ದೊಡ್ಡವಿದ್ದ ನಮ್ಮಪ್ಪ ಶರಣ ಬಸವೇಶ ಅಂತಂದ್ರ ತಾನು ದಾಸೋಹದ ಶಕ್ತಿಯನ್ನ, ಇಷ್ಟಲಿಂಗ ಪೂಜೆದ ಶಕ್ತಿಯನ್ನ, ಯೋಗ ದೃಷ್ಟಿಯನ್ನ ಭೂತ ಬಡಿದ ಹೆಣ್ಮಗಳ ಮ್ಯಾಗ ಶಿವಯೋಗದ ದೃಷ್ಟಿಯನ್ನು ಹಾಯಿಸಿದ್ರ ಮೈಯಾಗಿರುವಂಥ ದೆವ್ವ ಶರಣನ ಪಾದಕ ನಮಸ್ಕಾರ ಮಾಡಿ, ಯಪ್ಪಾ ನಿನ್ನಂಥ ಪುಣ್ಯ ಪುರುಷನ ದೃಷ್ಟಿ ಬಿದ್ದಾದಂದ್ರ ಯಾರು ಮೈಯಾಗಿರಂಗಿಲ್ಲ, ನಾ ಹೋತೀನಿ ಅಂತ ತಿಳ್ಕೊಂಡು ಹೋಗ್ತದಂದ್ರ ಶರಣ ಬಸವೇಶ್ವರ ಎಷ್ಟು ದೊಡ್ಡವ. ಪೂಜಾದೊಳಗಂತ ಶಕ್ತಿ ಅದ. ಒಂದು ಮಾತು ಬರ್ತದ, ಭೂತದಿಂದ ಕಾಣಿಕೆಯನ್ನು ನೀನು ಪಡೆದ ಗುರು ಪಂಚಾಕ್ಷರಿ. ಪುಟ್ಟರಾಜ ಶಿವಯೋಗಿಗಳ ಗುರುಗಳಾಗಿರತಕ್ಕಂಥ ಕಣ್ಣಿಲ್ಲದ ಪಂಚಾಕ್ಷರ ಗವಾಯಿಗಳು, ಭೀಷ್ಮ ಬ್ರಹ್ಮಚಾರಿಗಳು, ಅವರು ಲಿಂಗ ಪೂಜಾ ಧುರಂಧರರು. ಒಬ್ಬರಿಗೆ ಒಬ್ಬ ಹೆಣ್ಮಗಳಿಗೆ ಭೂತ ಬಡಿದಿತ್ತು, ಪಂಚಾಕ್ಷರ ಗುರುಗಳು ಹತ್ರ ತಂದು ಹಾಕ್ತಾರೆ. ಅಜ್ಜವ್ರೇ, ಕಣ್ಣಿಲ್ಲದ ಗುರುಗಳಿಗೆ, ಯಜ್ಜ ಭೂತ ಬಡದಾದ, ದೆವ್ವ ಬಡದಾದ, ಬಿಡಲಾಗ್ಯದಂತ ತಿಳ್ಕೊಂಡು ಯಾವಾಗ ಪಂಚಾಕ್ಷರ ಗುರುಗಳ ಪಾದಕ ಹಾಕಿದರು ಕಣ್ಣಿಲ್ಲದ ಪಂಚಾಕ್ಷರ ಗುರುಗಳಂತಾರ, ಯಪ್ಪ ಯಾಕಾಡ್ತು, ನೀನಿರುವಾಗ ಏನಾಗ್ಬೇಕಾಗ್ಯದ ಆಗ ಹೋಗ್ಯಾದ, ಸತ್ತ ಬಳಕು ಇನ್ನೊಬ್ಬರಿಗೆ ಕಾಡಬೇಡ ಅಂತ ತಿಳ್ಕೊಂಡು ಯಾವಾಗ ಪಂಚಾಕ್ಷರ ಅಜ್ಜವ್ರು ಅಂದರು, ಆ ಭೂತ ಏನು ಮಾಡ್ತದಂದ್ರ ಪಂಚಾಕ್ಷರ ಗವಾಯಿಗಳ ಕೈಯೊಳಗ ಕಾಣಿಕೆ ಕೊಟ್ಟು ಇವತ್ತಿಲಿಂತ ನಾ ಯಾರಿಗೂ ಕಾಡಂಗಿಲ್ಲ ಅಂತ ತಿಳ್ಕೊಂಡು ಮೈಯಾಗಿಡಿರ್ತಕ್ಕಂಥ ಭೂತ ಅದು ಸಹಿತ ಬಿಟ್ಟು ಹೋಗ್ತದನ್ನುವಂಥದ್ದನ್ನು ನಾವೆಲ್ಲ ಕೇಳ್ತೀವಿ. ಕಾರಣ ಅದಕ್ಕೆ ನಾಮಾವಳಿ ಒಳಗೆ ಬರ್ತದ, ನಾಮಾವಳಿ ಒಳಗೆ ಬರ್ತದ, ಭೂತದಿಂದ ಕಾಣಿಕೆಯನ್ನು ನೀನು ಪಡೆದ ಗುರು ಪಂಚಾಕ್ಷರಿ. ಕಾರಣ ಅಂತಂದ್ರ ತಪಸ್ವಿಗಳು ಏನೇನು ಮಾಡಲಿಲ್ಲ, ತಮ್ಮ
ಶಿವಯೋಗದ ದೃಷ್ಟಿ ಬೀರಿದ್ರು ಅಲ್ಲಿ ಎಲ್ಲವನ್ನ ಒಳಿತಾಯಿತು. ಶರಣ ಬಸವೇಶ್ವರ ಭೂತವನ್ನ ಬಿಡಿಸಿ ದಾಸೋಹದ ಮನೆ ಒಳಗಿರಬೇಕಾದ್ರ ಅನಂತ ಲೀಲೆಯನ್ನ ಎದುರು ಬಂದವರಿಗೂ ಅಷ್ಟೇ ಆಶೀರ್ವಾದ. ಎಲ್ಲೋ ಇರುವಂತ ಭಕ್ತರು ಶರಣ ಬಸವೇಶ್ವರ ಧ್ಯಾನ ಮಾಡಿದ್ರ ಅಲ್ಲಿಯೂ ಸಹಿತ ಅಷ್ಟೇ ಆಶೀರ್ವಾದ ಮಾಡ್ಯಾರ ಅನ್ನಕ್ಕ. ಇದೇ ಕೋರ್ವಾರದ ಅಣಿವೀರಭದ್ರೇಶ್ವರ ಗುಡಿಯನ್ನ ಕಟ್ಟುವಂತ ಸಮಯದೊಳಗ ನವಣಿ ರುದ್ರಪ್ಪ ಅನ್ನುವಂತ ಭಕ್ತ ಕೋರ್ವಾರದ ಅಣಿವೀರಭದ್ರೇಶ್ವರ ವೀರಭದ್ರೇಶ್ವರ ಗುಡಿ ಮುಂದ ಗುಡಿ ಕಟ್ಟಬೇಕಾದ್ರ ಶಿಲಾಮಂಟಪವನ್ನ ಅದ ಕಟ್ಟುತ್ತಿರುವಂತ ಸಂದರ್ಭದೊಳಗ, ಯಾವಾಗ ಗುಡಿಯನ್ನ ಕಟ್ಟುವಂತ ಸಂದರ್ಭದೊಳಗ ಮಂಟಪದವರೆಗೂ ಬಂದಾದ ಮ್ಯಾಲ್ಚಾವಣಿಯ ಕಲ್ಲ ಮ್ಯಾಗಿಡಬೇಕಾಗ್ಯದ. 15-20 ಜನ ಕೂಡಿಕೊಂಡು ಅಣಿವೀರಭದ್ರೇಶ್ವರ ಗುಡಿ ಕಟ್ಟಬೇಕಾದ್ರೆ ಮಂಟಪದ ಛಾವಣಿ ಕಲ್ಲ ಮ್ಯಾಗಿಡಬೇಕಂತಾರ. ಎಷ್ಟು ಜನ ಗಂಡಾಳುಗಳು ದುಡಿಯುವವರು ಕಾರ್ಮಿಕರು ಅವರು ಕಲ್ಲು ಎತ್ತಬೇಕಂತಾರ. ಕಲ್ಲ ನೆಲ ಬಿಟ್ಟು ಒಂದು ಇಂಚು ಸರಿಯಲಾಗ್ಯದ. ಜನಗಳಿಗೆ ಆಶ್ಚರ್ಯ ಆಯ್ತು, ಎಂತಿಂತ ಕಲ್ಲುಗಳು ಎತ್ತಿ ಮ್ಯಾಗಿಟ್ಟೀವಿ, ಈ ಮಂಟಪದ ಮ್ಯಾಗ ಛಾವಣಿ ಕಲ್ಲು ಇಡಬೇಕಂದ್ರ ಆಗ.